ಉದ್ಯಮಿ ಗೌತಮ್ ಅದಾನಿ ದೇಶದ ಸಂಸತ್ಗಿಂತ ದೊಡ್ಡವರ? ಅದಾನಿ ವಿರುದ್ಧ ಕೇಳಿ ಬಂದಿರುವ ಆರೋಪಗಳ ಬಗ್ಗೆ ಸಂಸತ್ನಲ್ಲಿ ಚರ್ಚೆ ಆಗಬಾರದ? ಪ್ರತಿಪಕ್ಷಗಳು ಚರ್ಚೆಗೆ ಪಟ್ಟು ಹಿಡಿದ್ರೆ ಕಲಾಪವನ್ನೇ ಮುಂದೂಡುವ ಅವಶ್ಯಕತೆ ಏನಿದೆ? ಒಬ್ಬ ಅದಾನಿಯನ್ನ ರಕ್ಷಣೆ ಮಾಡಲು ಮೋದಿ ಸರ್ಕಾರ ಸಂಸತ್ ಕಲಾಪವನ್ನೇ ಬಲಿ ಕೊಡ್ತಾ ಇದೆಯಾ? ಒಬ್ಬ ಉದ್ಯಮಿಗಾಗಿ ದೇಶದ ಜನರ ತೆರಿಗೆ ಹಣವನ್ನ ಪೋಲು ಮಾಡಲಾಗ್ತಾ ಇದೆಯಾ? ಸಂಸತ್ನ ಚಳಿಗಾಲದ ಅಧಿವೇಶನ ಕಳೆದ ಇಪ್ಪತ್ತೈದನೇ ತಾರೀಕಿಗೆ ಶುರುವಾಗಿದೆ. ಆದರೆ ಒಂದು ದಿನವೂ ಕಲಾಪ ಸರಿಯಾಗಿ ನಡೆದಿಲ್ಲ. ಅದಾನಿ ಹೆಸರಲ್ಲಿ ಸಂಸತ್ನ ಉಭಯ ಸದನಗಳ ಕಲಾಪವು ವ್ಯರ್ಥವಾಗ್ತಾ ಇದೆ. ಕಳೆದ ಮೂರು ದಿನಗಳ ಕಲಾಪವು ಮುಂದೂಡಿಕೆಯಾಗಿದೆ. ದೇಶದ ಬಗ್ಗೆ, ಇಲ್ಲಿನ ಸಮಸ್ಯೆಗಳ ಬಗ್ಗೆ, ಪರಿಹಾರಗಳ ಬಗ್ಗೆ, ಈ ದೇಶದ ಜನರ ಬಗ್ಗೆ ಅಲ್ಲಿ ಚರ್ಚೆ ಆಗ್ಲೇ ಇಲ್ಲ. ದುರಂತ ಅಂದ್ರೆ ಸಂಸತ್ ಕಲಾಪ ವ್ಯರ್ಥ ಆಗ್ತಿರೋದು ಒಬ್ಬ ಉದ್ಯಮಿಯ ಹೆಸರಲ್ಲಿ. ಅದಾನಿ ಗ್ರೂಪ್ಗೆ ಸಂಬಂಧಿಸಿದ ಲಂಚ ಪ್ರಕರಣದ ಬಗ್ಗೆ ಚರ್ಚೆಯಾಗಬೇಕು ಎಂದು ಪ್ರತಿಪಕ್ಷಗಳು ಮೊದಲ ದಿನದಿಂದಲೂ ಮನವಿ ಮಾಡ್ತಾ ಇದೆ. ಚರ್ಚೆಗೆ ಅವಕಾಶ ಕೊಡಬೇಕೆಂದು ಪಟ್ಟು ಹಿಡಿತಾ ಇದೆ. ಆದರೆ ಲೋಕಸಭಾ ಸ್ಪೀಕರ್ ಆಗ್ಲಿ, ರಾಜ್ಯಸಭೆಯ ಸಭಾಪತಿ ಆಗ್ಲಿ ಅದಾನಿ ಮೇಲಿನ ಅಕ್ರಮಗಳ ಆರೋಪಗಳ ಬಗ್ಗೆ ಚರ್ಚೆಗೆ ಅವಕಾಶವೇ ಕೊಡ್ತಾ ಇಲ್ಲ. ಪ್ರತಿಪಕ್ಷಗಳು ಪಟ್ಟು ಬಿಡ್ತಾ ಇಲ್ಲ, ಸರ್ಕಾರ ಅವಕಾಶ ಕೊಡ್ತಾ ಇಲ್ಲ. ಹಾಗಾಗಿ ಸೋಮವಾರವೂ ಕಲಾಪ ನಡೆದಿಲ್ಲ, ನಿನ್ನೆ ಬುಧವಾರವೂ ನಡೆದಿಲ್ಲ, ಇವತ್ತಿನ ಕಲಾಪವು ಮುಂದೂಡಲಾಗಿದೆ. ಕಳೆದ ಮೂರು ದಿನಗಳಿಂದ ಸಂಸತ್ ಅಧಿವೇಶನ ಸಂಪೂರ್ಣ ವ್ಯರ್ಥವಾಗಿದೆ. ಜನರ ತೆರಿಗೆ ದುಡ್ಡಿನಲ್ಲಿ ಕೋಟಿ ಕೋಟಿ ರೂಪಾಯಿ ವೇಸ್ಟ್ ಆಗೋಗಿದೆ. ಪ್ರತಿಪಕ್ಷಗಳು ಮುಖ್ಯವಾಗಿ ಮೂರು ವಿಚಾರಗಳ ಬಗ್ಗೆ ಚರ್ಚೆಗೆ ಅವಕಾಶ ಕೇಳ್ತಾ ಇದೆ. ಅದರಲ್ಲಿ ಒಂದು ಅದಾನಿ ಮೇಲಿನ ಲಂಚದ ಆರೋಪ, ಮತ್ತೊಂದು ಸಂಭಾಲ್ನಲ್ಲಿ ನಡೆದ ಹಿಂಸಾಚಾರ, ಮತ್ತೊಂದು ಮಣಿಪುರ ಹಿಂಸಾಚಾರ. ಈ ಮೂರು ವಿಷಯಗಳು ತುಂಬಾ ಗಂಭೀರವಾದದ್ದು. ಯಾಕೆಂದ್ರೆ ಅದಾನಿ ಪ್ರಕರಣದಲ್ಲಿ ಭಾರತಕ್ಕೆ ಜಾಗತಿಕವಾಗಿ ಕಪ್ಪು ಚುಕ್ಕೆ. ಆ ಪ್ರಕರಣ ದೇಶದ ವಿಶ್ವಾಸಾರ್ಹತೆಯನ್ನೇ ಪ್ರಶ್ನೆ ಮಾಡುವಂತಹದ್ದು. ಹಾಗಾಗಿ ಸಹಜವಾಗಿಯೇ ಪ್ರತಿಪಕ್ಷಗಳು ಆ ಬಗ್ಗೆ ಚರ್ಚೆಗೆ ಅವಕಾಶ ಕೇಳ್ತಾ ಇದೆ. ಹಾಗೆ ಸಂಭಾಲ್ ಜಿಲ್ಲೆಯಲ್ಲಿ ನಡೆದ ಹಿಂಸಾಚಾರ ಕೂಡ ಮುಖ್ಯ ವಿಚಾರ. ಅಲ್ಲಿ ಐದು ಜನರು ಪ್ರಾಣ ಕಳೆದುಕೊಂಡಿದ್ದಾರೆ. ಅಲ್ಲಿನ ವ್ಯವಸ್ಥೆ ತನ್ನದೇ ನಾಡಿನ ನಾಗರಿಕರನ್ನ ಗುಂಡಿಕ್ಕಿ ಕೊಂದಿದೆ. ಮಸೀದಿ ಮಂದಿರ ಹೆಸರಲ್ಲಿ ಘರ್ಷಣೆ ಸೃಷ್ಟಿಸಿದವರು ಅಲ್ಲಿ ಜನರ ಜೀವಗಳನ್ನ ಬಲಿ ಪಡೆದಿದ್ದಾರೆ. ಅದು ಕೂಡ ಮುಖ್ಯ ವಿಚಾರ. ಮತ್ತೊಂದು ಮಣಿಪುರ ಹಿಂಸಾಚಾರ. ವರ್ಷಗಳು ಕಳೆದರೂ ಮಣಿಪುರದಲ್ಲಿ ಹಿಂಸಾಚಾರ ಕೊನೆಯಾಗ್ತಾ ಇಲ್ಲ. ಸರ್ಕಾರಗಳು ಅದನ್ನ ಗಂಭೀರವಾಗಿ ಪರಿಗಣಿಸಿದಂತಿಲ್ಲ. ಮಣಿಪುರ ಹಿಂಸಾಚಾರದ ಬಗ್ಗೆ ಭಾರತ ಸರ್ಕಾರಕ್ಕೆ ಆತಂಕ ಇದ್ದಿದ್ರೆ ಪ್ರಧಾನಿ ಅಲ್ಲಿಗೆ ಭೇಟಿ ನೀಡ್ತಾ ಇದ್ರು. ಈ ದೇಶದ ವ್ಯವಸ್ಥೆಗೆ ಒಂದು ಪುಟ್ಟ ರಾಜ್ಯದಲ್ಲಿ ನಡೀತಾ ಇರುವ ಹಿಂಸಾಚಾರವನ್ನ ಕೊನೆಗೊಳಿಸಲು ವರ್ಷಗಳ ಕಾಲಾವಕಾಶ ಏನು ಬೇಕಾಗಿಲ್ಲ. ಆದರೂ ಮಣಿಪುರದ ಬೆಂಕಿ ಆರ್ತಾ ಇಲ್ಲ ಅಂದ್ರೆ ಅದಕ್ಕೆ ವ್ಯವಸ್ಥೆಯ ಬೇಜವಾಬ್ದಾರಿತನವೇ ಕಾರಣ.
ಆ ಬಗ್ಗೆಯೂ ಸಂಸತ್ತಿನಲ್ಲಿ ಚರ್ಚೆ ನಡೀಬೇಕಾಗಿದೆ. ಆದರೆ ಈ ಮೂರು ವಿಚಾರಗಳ ಬಗ್ಗೆ ಅವಕಾಶ ನೀಡಲಾಗ್ತಾ ಇಲ್ಲ. ಸಹಜವಾಗಿಯೇ ಪ್ರತಿಪಕ್ಷಗಳು ಚರ್ಚೆಗೆ ಪಟ್ಟು ಹಿಡಿದು ಗದ್ದಲಾಡ್ತಾ ಇದೆ. ಪ್ರತಿಪಕ್ಷಗಳು ಗದ್ದಲ ಮಾಡಿದ್ರು ಅಂತ ಕಲಾಪವನ್ನೇ ಮುಂದೂಡುವುದು ಎಷ್ಟು ಸರಿ? ಪ್ರತಿಪಕ್ಷಗಳನ್ನ ವಿಶ್ವಾಸಾರ್ಹಕ್ಕೆ ತೆಗೆದುಕೊಂಡು ಪರಿಸ್ಥಿತಿಯನ್ನ ಸಂಭಾಳಿಸಿಕೊಂಡು ಕಲಾಪ ನಡೆಸಲು ಒಂದು ಸರ್ಕಾರಕ್ಕೆ ಸಾಧ್ಯವಾಗ್ತಿಲ್ಲ ಎಂದಾದ್ರೆ ಆ ಸರ್ಕಾರ ಈ ದೇಶವನ್ನ ಹೇಗೆ ಸಂಭಾಳಿಸಬಹುದು ಹೇಳಿ? ಇಲ್ಲಿ ಮುಖ್ಯವಾಗಿ ಮೋದಿ ಸರ್ಕಾರ ಅದಾನಿ ಮೇಲಿನ ಆರೋಪಕ್ಕೆ ಸಂಬಂಧಿಸಿದ ಚರ್ಚೆಗೆ ಬೆನ್ನು ತಿರುಗಿಸಿದಂತೆ ಕಾಣ್ತಾ ಇದೆ. ದೇಶದ ಪ್ರಧಾನಿಯೇ ಅದಾನಿಯ ಅತ್ಯಾಪ್ತ ಎಂಬ ಆರೋಪಗಳಿರುವಾಗ ಕೇಂದ್ರ ಸರ್ಕಾರಕ್ಕೆ ಈ ಚರ್ಚೆಯ ಬಗ್ಗೆ ಭಯ ಕಾಡಿದಂತಿದೆ. ಹಾಗಾಗಿನೇ ಅದಾನಿ ಮೇಲಿನ ಆರೋಪದ ಬಗ್ಗೆ ಚರ್ಚೆ ನಡೆಸಲು ಹಿಂದೇಟು ಹಾಕಿದಂತೆ ಗೋಚರವಾಗ್ತಾ ಇದೆ. ಒಬ್ಬ ಅದಾನಿಯ ರಕ್ಷಣೆಗಾಗಿ ಸಂಸತ್ ಕಲಾಪವನ್ನೇ ಇವರು ಬಲಿ ಕೊಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಅದೇನೇ ಇರಲಿ, ಸಂಸತ್ ಕಲಾಪ ಹೀಗೆ ವ್ಯರ್ಥ ಆದ್ರೆ ದೇಶದ ಜನರಿಗೂ ನಷ್ಟ ಆಗತ್ತೆ. ಸಂಸತ್ ಅಧಿವೇಶನ ನಡೆಯೋದು ಜನರ ತೆರಿಗೆ ಹಣದಲ್ಲಿ. ಸಂಸತ್ ಅಧಿವೇಶನ ಏನು ಅದಾನಿ ಅಂಬಾನಿಯ ದುಡ್ಡಲ್ಲಿ ನಡೀತಾ ಇರೋದಲ್ಲ. ಅವರೇನು ಸಂಸತ್ ಕಲಾಪವನ್ನ ಸ್ಪಾನ್ಸರ್ ಮಾಡಲ್ಲ. ಅಲ್ಲಿ ಕಲಾಪಗಳು ವ್ಯರ್ಥವಾದ್ರೆ ದೇಶದ ಜನರ ತೆರಿಗೆ ಹಣವು ವ್ಯರ್ಥವಾಗತ್ತೆ. ಸಂಸತ್ ಕಲಾಪ ನಡೆಯುವಾಗ ಅದಕ್ಕೆ ದಿನವೊಂದಕ್ಕೆ ಕೋಟಿ ಕೋಟಿ ರೂಪಾಯಿ ಖರ್ಚಾಗತ್ತೆ. ಒಂದು ನಿಮಿಷಕ್ಕೆ ಸುಮಾರು ಎರಡೂವರೆ ಲಕ್ಷ ರೂಪಾಯಿ ಖರ್ಚಾಗುತ್ತೆ ಎಂಬ ಅಂದಾಜಿದೆ. ನಿಮಿಷಕ್ಕೆ ಎರಡೂವರೆ ಲಕ್ಷ ರೂಪಾಯಿ ಅಂದ್ರೆ ದಿನಕ್ಕೆ ಕೋಟಿಗಟ್ಟಲೆ ಖರ್ಚಾಗತ್ತೆ. ಆದರೆ ಕಳೆದ ಮೂರು ದಿನಗಳಲ್ಲೂ ಈ ಕೋಟಿ ಕೋಟಿ ರೂಪಾಯಿ ವ್ಯರ್ಥ ಆಗಿದೆ. ನಷ್ಟವಾಗಿರುವ ಈ ದುಡ್ಡು ಜನರ ತೆರಿಗೆ ದುಡ್ಡು, ಈ ದೇಶದ ಜನರು ದುಡಿದು ಕೊಟ್ಟಿರುವ ಹಣ. ಆ ಹಣದ ಮೌಲ್ಯ ನಮ್ಮ ಜನನಾಯಕರಿಗೆ ಇರಬೇಕು. ಹಾಗಾಗಿ ಸಂಸತ್ ಕಲಾಪವನ್ನ ವ್ಯರ್ಥವಾಗದಂತೆ ನೋಡಿಕೊಳ್ಳುವ ಹೊಣೆ ಅವರೆಲ್ಲರ ಮೇಲಿದೆ.